Sardaar Ji 3 ಒಳಗ ಪಾಕಿಸ್ತಾನ ನಟಿನ ಯಾಕೆ ಹಾಕೋಬೇಕಿತ್ತು?
ਚੰਨ ਜਹੇ ਮੁਖ ਤੇ ਤਿਊੜੀਆਂ ਦਾ।
ಆಪರೇಷನ್ ಸಿಂಧೂರ ಬಗ್ಗೆ, ಪೆಹಲ್ಗಾಮ್ ಅಟ್ಯಾಕ್ ಬಗ್ಗೆ ಒಂದೇ ಸಲನೂ ಮಾತಾಡ್ದಿರೋ ದಿಲ್ಜಿತ್ ಅವರು ತಮ್ಮ ಸಿನಿಮಾ ಪ್ರಮೋಷನ್ ಸಾರಿ ಸಾರಿ ಹೇಳ್ತಾರ. ಇವರಿಗೆ ಭಾರತೀಯರ ಭಾವನೆಗಳ ಬಗ್ಗೆ ಬೆಲೆ ಇಲ್ಲ ಅಂತ ಮತ್ತೊಂದ್ಸಲ ರುಜುವಾತಾಯ್ತು. ಆ ಪಾಕಿಸ್ತಾನಿ ನಟಿಗೆ ಪಾಕಿಸ್ತಾನ ಶ್ರೇಷ್ಠ, ಆದ್ರೆ ಈ ಭಾರತೀಯ ನಟನ್ಗ ಭಾರತ ಶ್ರೇಷ್ಠನ ಅಲ್ಲ. ಇಂಥವ್ರು ಸಿನಿಮಾ ರಂಗದಾಗ ಇರ್ಬೇಕೇನು ಅನ್ನೋ ಕೂಗು ಸೋಷಿಯಲ್ ಮೀಡಿಯಾದಾಗ ಕೇಳಾಕತ್ತೈತಿ. Sardaar Ji 3 Bharat ಬಿಟ್ಟು ಬ್ಯಾರೆಲ್ಲಾ ಕಡೆ ರಿಲೀಸ್ ಯಾಕೆ ಆಗತೈತಿ? ನಮಸ್ಕಾರ ರೀ. ದಿಲ್ಜಿತ್ ದೋಸಾಂಜ್ ಅವರ Sardaar Ji 3 cinema Bharat ಬಿಟ್ಟು ಬ್ಯಾರೆಲ್ಲಾ ದೇಶದಾಗೂ 27ಕ್ಕೆ ಇದೇ ತಿಂಗಳು ರಿಲೀಸ್ ಆಗಕ ರೆಡಿ ಆಗೈತಿ. ಏನಪ್ಪ ಇದು, ದಿಲ್ಜಿತ್ ಅವರು ಪಂಜಾಬಿ ಸಿಂಗರ, ಬಾಲಿವುಡ್ ಆ್ಯಕ್ಟರ್, ಹಂಗ ಪ್ರೊಡ್ಯೂಸರು, ಡೈರೆಕ್ಟು ಮಾಡ್ತಾರ. ಇವರು ಭಾರತೀಯರ ಅದಾರು, ಆದ್ರೂ ಇವ್ರ ಪಿಕ್ಚರ್ ಭಾರತದಾಗ ಯಾಕೆ ರಿಲೀಸ್ ಆಗುವಲ್ತು ಅಂತ ಒಂದು ಕ್ವಶನ್ ಮೂಡ್ತೈತಿಲ್ರಿ. ಕಾಮನ್ ಆಗಿ ಎಲ್ಲರಿಗೂ ಮೂಡ್ತೈತ್ರಿ. ಯಾಕೆ ರಿಲೀಸ್ ಆಗುವಲ್ತು ಅಂತಂದ್ರ, ದಿಲ್ಜಿತ್ ಸಾಹೇಬ್ರ ಏನದಾರಲ್ರಿ, ಅವರು ಪಾಕಿಸ್ತಾನಿ ಆಕ್ಟ್ರೆಸ್ ಹಾನಿಯಾ ಆಮೀರ್ ಅವ್ರನ್ನ ಹೀರೋಯಿನ್ ಆಗಿ ಪಿಕ್ಚರ್ ಮಾಡ್ಯಾರ. Sardaar Ji 3 ಒಳಗ ಅವರ ಹೀರೋಯಿನ್. ಅವರು ಪಾಕಿಸ್ತಾನದವ್ರು ಅದಾರ, ಅದೊಂದ ಕಾರಣಕ್ಕೆ ಪಿಕ್ಚರ್ ಭಾರತ ಬಿಟ್ಟು ಬೇರೆ ಎಲ್ಲಾ ಕಡೆ ರಿಲೀಸ್ ಆಗತೈತಿ. ಪೆಹಲ್ಗಾಮ್ ಅಟ್ಯಾಕ್ ಆದ್ಮೇಲೆ ಆಪರೇಷನ್ ಸಿಂಧೂರ ನಡೀತು. ಆಪರೇಷನ್ ಸಿಂಧೂರ ಸಂದರ್ಭದಾಗನ ಭಾರತ ಸರ್ಕಾರ ಕ್ಲಿಯರ್ ಹಂಗೆ ಹೇಳ್ತು, ಪಾಕಿಸ್ತಾನದವ್ರು ಯಾರೂ ಭಾರತ ಟಿವಿ ಒಳಗೆ ಬರಂಗಿಲ್ಲ, ಅಂದ್ರೆ ಡಿಬೇಟ್ ಒಳಗೆ, ನ್ಯೂಸ್ ಚಾನಲ್ ಒಳಗೆ ಬರಂಗಿಲ್ಲ. ಹಂಗ ಪಾಕಿಸ್ತಾನದ ಯಾವುದೇ ಸೋಷಿಯಲ್ ಮೀಡಿಯಾ ಅಕೌಂಟ್ ಭಾರತದಾಗ ಓಪನ್ ಆಗಂಗಿಲ್ಲ. ಎಲ್ಲ ban ban ban. Pakistan social ಮೀಡಿಯಾನ ban ಆಗೈತಿ ಅಂದ್ರೆ ಹೀರೋ ಹೀರೋಯಿನ್ಗಳು ಬ್ಯಾನ್ ಆಗೋದೇನಿಲ್ಲೇನ್ರಿ, ಅವರು ಬ್ಯಾನ್ ಆದ್ರು. ಅದಾಗಿ 2 ತಿಂಗಳಾಗೈತಿ. ಈಗ Sardaar Ji 3 release ಆಗೋ ಟೈಮ್ ಬಂದೈತಿ. ಇದ್ರೊಳಗ ಹಾನಿಯ ಆಧಾರ ಅನ್ನೋ ಒಂದ ಒಂದು ಕಾರಣಕ್ಕ ಪಾಕಿಸ್ತಾನ ಆಕ್ಟ್ರೆಸ್ ಆಕ್ಟ್ ಮಾಡಿರೋದು ಭಾರತದಾಗ ರಿಲೀಸ್ ಆಗಬಾರ್ದು ಅಂತ ಅದನ್ನ ಬ್ಯಾನ್ ಮಾಡಿಬಿಟ್ಟಾರ. ಈ ಹಾನಿಯಾ ಅಮೀರ್ ಅದಾರಲ್ರಿ, ಈ ಆಕ್ಟರ್ಸು ಪಾಕಿಸ್ತಾನದಕ್ಕಿ. ಆಪರೇಷನ್ ಸಿಂಧೂರ ಟೈಮ್ನಾಗ ಈಕಿ ಇನ್ಸ್ಟಾಗ್ರಾಮು, ಟ್ವಿಟ್ಟರು ಎಲ್ಲ ಸೋಷಿಯಲ್ ಮೀಡಿಯಾದಾಗ ಭಾರತದ ಬಗ್ಗೆ ಬೇಕಾಬಿಟ್ಟಿ ಮಾತಾಡಿದ್ಲು. ಈಕೆ ಆ ಟೈಮ್ನಾಗ ಶೂಟಿಂಗ್ ಒಳಗ ಇದ್ದಳ್ರಿ, Sardaar Ji 3 ಶೂಟಿಂಗು ಮಾಡತ್ತಿದ್ಲು. ಈ ಪಿಕ್ಚರ್ ಭಾರತದೈತಿ, ಇದು ಭಾರತದಾಗ ರಿಲೀಸ್ ಆಗ್ತೈತಿ ಅದೆಲ್ಲ ಗೊತ್ತಿದ್ದು ಭಾರತದ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡಿದ್ಲು. ಭಾರತೀಯ ಸೋಲ್ಜರ್ಗಳನ್ನ ಟೆರರಿಸ್ಟ್ಗಳಂತ ಕರೆದಿದ್ಲು. ಹೇಡಿ ತರ ಭಾರತ ನಮ್ಮ ಮೇಲೆ ಯುದ್ಧ ಮಾಡತೈತಿ ಅಂತಾನೂ ಹೇಳಿದ್ಲು. ಅಂತಕ್ಕಿ Sardaar Ji 3 ಒಳಗ ಆಕ್ಟ್ರೆಸ್ ಆಗ್ಯಾಳ. ಆಕಿಗೆ ಪಿಕ್ಚರ್ ಮ್ಯಾಟ್ರ್ ಆಗ್ಲಿಲ್ಲ, ರೊಕ್ಕ ಮ್ಯಾಟ್ರ್ ಆಗ್ಲಿಲ್ಲ, ಆಕಿಗೆ ಆ ಟೈಮ್ನಾಗ ಆಕಿ ದೇಶ ಮ್ಯಾಟ್ರ್ ಆತು. ಯಾವ ಪಿಕ್ಚರ್ ನೋಡ್ಲಿ ಬಿಡ್ಲಿ, ನಮ್ಮ ದೇಶದ ಬಗ್ಗೆ ನಾವು ಮಾತಾಡ್ಕೋತನು ಅಂತ ಪಾಕಿಸ್ತಾನದ ಬಗ್ಗೆ ಮಾತಾಡಿದ್ಲು. ಆದ್ರೆ ದಿಲ್ಜಿತ್ ದೋಸಾಂಜ್ ಅವರು ಇಲ್ಲಿ ತನಕ ಪೆಹಲ್ಗಾಮ್ ಅಟ್ಯಾಕ್ ಬಗ್ಗೆ ಮಾತಾಡಿಲ್ಲ, ಆಪರೇಷನ್ ಸಿಂಧೂರ ಬಗ್ಗೆ ಮಾತಾಡಿಲ್ಲ. ಯಾಕೆ ಮಾತಾಡ್ತಾರ?
ಎಲ್ಲಾರು ಅನ್ನೋ ಹಂಗ ಇವರು ಪಾಕಿಸ್ತಾನ ಪ್ರೇಮಿ ಅದಾರ, ಖಲಿಸ್ತಾನಿ ಸಪೋರ್ಟರ್ ಅದಾರ ಅಂತ ಮಂದಿ ಮಾತಾಡಕತ್ತಾರ. ಹಿಂಗಾಗಿನೂ ಅವರು ಪೆಹಲ್ಗಾಮ್ ಬಗ್ಗೆ ಮಾತಾಡ್ಲಿಲ್ಲ, ಆಪರೇಷನ್ ಸಿಂಧೂರ ಬಗ್ಗೆ ಮಾತಾಡ್ಲಿಲ್ಲ. ಅಲ್ಲಿದಲ್ಲಿ ಹಾನಿಯಾ ಆಮೀರ್ ನೋಡ್ರಿ, ಪಾಕಿಸ್ತಾನನ ಹೆಚ್ಚು ಅನ್ನಂಗ ಕೆಲಸದಕ್ಕಿಂತ ಪಾಕಿಸ್ತಾನನ ಎತ್ತಿ ಹಿಡಿದ್ಲು. ಆದ್ರ ದಿಲ್ಜಿತ್ ಅವರು ಪಾಕಿಸ್ತಾನಿ ಆಕ್ಟರ್ಸ್ನ ಹಾಕೊಂಡು ಪಿಕ್ಚರ್ ಮಾಡಿ ಭಾರತೀಯರ ಭಾವನೆಗಳಿಗೆ ಧಕ್ಕಿ ತಂದಾರ. ಸೋಷಿಯಲ್ ಮೀಡಿಯಾದಾಗ ಅವ್ರನ್ನ ಬ್ಯಾನ್ ಮಾಡಿ ಅವ್ರ ಮಾರಿ ನೋಡ್ಬೇಡ್ರಿ ಅಂತ ಭಾರತ ಸರ್ಕಾರ ಹೇಳ್ದಾಗ ಇವರು 3-4 ತಾಸು ಪಿಕ್ಚರ್ದಾಗ ಆಕಿ ಮುಖ ತೋರ್ಸಕ್ ರೆಡಿ ಆಗ್ಯಾರ. ಇದು ಎಂಥ ಮನಸ್ಥಿತಿ ಅಂತ ನೀವ ಯೋಚನೆ ಮಾಡ್ರಿ. ದಿಲ್ಜಿತ್ ಅವರ ಈ ನಡಿ ಸೋಷಿಯಲ್ ಮೀಡಿಯಾದಾಗ ಒಂದು ರೀತಿ ಸಂಚಲನ ಮೂಡ್ಸೈತಿ. ಇವ್ರು ಹಿಂಗ್ ಮಾಡ್ತಾರಂದ್ರ ಇವ್ರನ್ನ ಭಾರತೀಯ ಚಿತ್ರರಂಗದಿಂದ ನಾ ಬ್ಯಾನ್ ಮಾಡಿಬಿಡ್ರಿ ಅನ್ನೋ ಮಾತ ಕೇಳಿ ಬರಾಕತ್ತಾವ. ಈತ ಮೂಲತಃ ಖಲಿಸ್ತಾನವಾದಿ ಅದಾನ, ಪಾಕಿಸ್ತಾನ ಪ್ರೇಮಿ ಅದಾನ, ಇಂಥವ್ರು ನಮ್ಮ ಭಾರತದಾಗ ಇರಬಾರ್ದು ಅನ್ನೋ ಕೂಗುನು ಕೇಳಿ ಬರಾಕತ್ತಾವ. ಬರೀ ಪಾಕಿಸ್ತಾನದ ನಟಿನ ಹಾಕೊಂಡು ಪಿಕ್ಚರ್ ಮಾಡಿದ ಅಷ್ಟ ಅಲ್ಲ, ಈಗ ಭಾರತದಾಗ ಬಿಟ್ಟು ಬೇರೆಲ್ಲ ಕಡೆ ರಿಲೀಸ್ ಮಾಡ್ತೀನಿ ಅಂತ ಇನ್ಸ್ಟಾದಾಗ ಪೋಸ್ಟ್ ಮಾಡಿ ಖುಷಿ ಹಂಚ್ಕೊಳಕತ್ತಾರ. ಭಾರತೀಯರಿಗೋಸ್ಕರ ಇವರು ಪಿಕ್ಚರ್ ಮಾಡಿಲ್ಲ, ಬರೀ ಬ್ಯಾರೆದವ್ರಿಗೋಸ್ಕರ ಮಾಡ್ಯಾರು ಅಂತ ಮಂದಿ ಮಾತಾಡಕತ್ತಾರ. ಯಾಕಂದ್ರ ಅದು ಭಾರತದಾಗ ರಿಲೀಸ್ ಆಗಿಲ್ಲ ಅಂದ್ರ ಇವರು ಬ್ಯಾರೆ ದೇಶಕ್ಕೆ ಬಂದು Sardaar Ji 3 ನೋಡ್ರಿ ಅನ್ನಕತ್ತಾರ. ಅಂದ್ರೆ ಇವ್ರಿಗೆ ಭಾರತ, ಭಾರತೀಯರ ಬಗ್ಗೆ ಎಷ್ಟು ಕಾಳಜಿ ಇರ್ಬೇಕು ನೋಡ್ರಿ. ಇನ್ನು ಕೆಲವೊಬ್ರು ಭಾರತ ದ್ರೋಹಿ ಈತ ಅನ್ನಕತ್ತಾರ. ಇನ್ನು ಪಾಕಿಸ್ತಾನದವರು ಇವನ ಒಂದು ಪೋಸ್ಟಿಗೆ ಏನ್ ಕಮೆಂಟ್ ಮಾಡ್ಯಾರ ಅಂತಂದ್ರ, ನಾವು ಅದಕ್ಕೆ ದಿಲ್ಜಿತ್ನ ಲವ್ ಮಾಡ್ತೀವಿ, ನಮ್ಗೆ ಅವ್ರ ಮೇಲೆ ಅಪಾರವಾದ ಪ್ರೀತಿ ಪ್ರೇಮ ಐತಿ, because always ಇವರು ಪಾಕಿಸ್ತಾನದ ಪರವಾಗೇ ಇರ್ತಾರ. ಮತ್ತೇನಂತಾರಂದ್ರ ಸಿಂಹ ಅಂತ, ಯಾರಿಗೂ ಅಂಜಲ್ದ ಪಿಕ್ಚರ್ ರಿಲೀಸ್ ಮಾಡಕತ್ತಿರೋ ಸಿಂಹ ಅಂತ ಕಮೆಂಟ್ ಮಾಡ್ಯಾರ. ಅಂದ್ರೆ ಇವ್ರನ್ನ ಪ್ರೀತಿಸಾಕತ್ತಿರೋರು ಯಾರು? ಪಾಕಿಸ್ತಾನದವರು. ಭಾರತೀಯರಿಗೆ ಏನ್ ಬೇಕಾದಾಗ್ಲಿ ಇವ್ರಿಗೆ ಫರಕ್ ಬೀಳಂಗಿಲ್ಲ. ಇಂಥವೆಲ್ಲ ಸೋಷಿಯಲ್ ಮೀಡಿಯಾದಾಗ ಭಾಳಷ್ಟು ಹರಿದಾಡಕತ್ತಾವ. ಇದಷ್ಟ ಅಲ್ರಿ, ದಿಲ್ಜಿತ್ ದೋಸಾಂಜ್ ಅವರು ಹಿಂದೂನು ಭಾಳ ಇಂಥವು ಕೆಲಸ ಮಾಡ್ಯಾರ. ಭಾರತೀಯರ ಮನಸ್ಸಿಗೆ ನೋವಾಗೋ ಹಂಗ ನಡ್ಕೊಂಡಾರ. ಅದ್ರ ಜೊತೆ ಜೊತೆ ಇವ್ರಿಗೆ ಭಾರತದ ಮೇಲೆ ಏನೂ ಪ್ರೀತಿ ಇಲ್ಲ, ಖಲಿಸ್ತಾನವಾದಿ ಅದಾರ ಅನ್ನೋದನ್ನೂ ತೋರಿಸ್ಕೊಟ್ಟಾರ. 2024ರಾಗ ಇವ್ರು ಒಂದು 4 ಪೋಸ್ಟ್ ಮಾಡ್ತಾರ. 4 ಪೋಸ್ಟು ಸೋಷಿಯಲ್ ಮೀಡಿಯಾದಾಗ. ಆ ಎಲ್ಲರೂ ಹೇಳೋದೇನು, 2024 ಬೆಂಗಳೂರಿಗೆ ಹೊಂಟೀನಿ, 2024 ಕೋಲ್ಕತ್ತಾ ಹೊಂಟೀನಿ, 2024 ಇಂದೋರ್ಗೆ ಹೊಂಟೀನಿ ಅಂತ ಹಾಕ್ತಾರೆ. ಈ ಮೂರೂ ಪೋಸ್ಟಿಗೆ ಭಾರತದ ಫ್ಲಾಗ್ ಹಾಕಿರ್ತಾರೆ. ಅವಾಗ ಇವರು ಪಂಜಾಬ್ಗೆ ಹೊಂಟೀನಿ ಅಂತ ಹೇಳಿ ಭಾರತದ ಫ್ಲಾಗ್ ಹಾಕಂಗಿಲ್ಲ. ಏನ್ ಹಾಕ್ತಾರೆ ಅಂದ್ರೆ ಅದೊಂದು ಲೊಕೇಶನ್ ಹಾಕ್ತಾರೆ. ಯಾಕಂದ್ರೆ ಇವರು ಪಂಜಾಬ್ನ ಭಾರತದ ಭಾಗವಾಗಿ ನೋಡಂಗಿಲ್ಲ, ಖಲಿಸ್ತಾನಿಗಳು ಪಂಜಾಬ್ನ ಭಾರತದ ಭಾಗವಾಗಿ ನೋಡಂಗಿಲ್ಲ. ಆ ಮನಸ್ಥಿತಿ ರಿವೀಲ್ ಆಯ್ತಿಲ್ರಿ. ಇದನ್ನ ಮಂದಿ ಸೋಷಿಯಲ್ ಮೀಡಿಯಾದಾಗ ಟ್ರೋಲ್ ಮಾಡಕತ್ತಾರ. ಇವ್ರ ಮನಸ್ಥಿತಿ ಎಂಥದ್ದೈತಿ ನೋಡ್ರಿ, ನಿಮಗೆಲ್ಲ ಈಗ ಗೊತ್ತಾಗತೈತಿ. ಆದ್ರೆ 2024ರಾಗ ಇವ್ರ ಮುಖವಾಡ ಬೈಲಾಗೈತಿ ಅನ್ನಕತ್ತಾರ. ಅಷ್ಟಲ್ರಿ, 2020ರಾಗ ರೈತರ ಹೋರಾಟ ನಡೀತ್ ನೋಡ್ರಿ ಪಂಜಾಬ್ದಾಗ. ಎಷ್ಟು ಮಂದಿ ಫೇಕ್ ರೈತರ ಬಂದು ದೊಂಬಿ ಹುಡ್ಸೋದು, ಅಶಾಂತಿ ಮಾಡೋ ಕೆಲಸ ನಡೆಸಿದ್ರಲ್ರಿ. ಅವರಿಗೆ ಮೇನ್ ಕುಮ್ಮ ಕೊಟ್ಟಿದ್ದು, ಸಪೋರ್ಟ್ ಮಾಡಿದ್ದು, ನಾ ನಿಮ್ಮ ಜೋಡಿ ಅದೀನಿ ಅಂತ ಮಾತಾಡಿದ್ದು ಇದ ದಿಲ್ಜಿತ್ ದೋಸಾಂಜ್ ಅವರು.
ಅಂಥ ಕೃತ್ಯಗಳೊಳಗೂ ಸರ್ ಕೈವಾಡ ಐತಿ. ಹಿಂಗಾಗಿ ನಮ್ಮ ಮಂದಿ ಈಗ ಇವ್ರನ್ನ ಯಾವುದೇ ಕಾರಣಕ್ಕೂ ನಂಬಬಾರ್ದು ಅನ್ನೋ ಮಾತನ್ನ ಹೇಳಾಕತ್ತಾರ. ಇಂಥ ಎಲ್ಲ ಹಿಸ್ಟ್ರಿ ಇಟ್ಕೊಂಡು ಈಗ ಇವ್ರು ಇಂಥ ಒಂದು ಕೃತ್ಯ ಮಾಡ್ಯಾರ, ಪಾಕಿಸ್ತಾನ ನಟಿನ ಇವ್ರು ಪಿಕ್ಚರ್ ಒಳಗೆ ಹಾಕೊಂಡಾರ ಅಂದ್ರೆ ಅದಕ್ಕೇನು ಆಶ್ಚರ್ಯ ಪಡಬೇಕಾಗಿಲ್ಲ ಬಿಡ್ರಿ ಅನ್ನೋ ಮಾತನ್ನು ಮಂದಿ ಹೇಳಾಕತ್ತಾರ. ಅದೇನ ಆಗಿಲ್ರಿ, ಕೆಲಸಕ್ಕಿನ್ನ ಭಾರತ ಫಸ್ಟ್ ಅಂತ ಅನ್ಕೊಂಡು ಕೆಲಸ ಮಾಡೋ ನಟರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಕೂಗುನು ಇನ್ಸ್ಟಾಗ್ರಾಮ್, ಟ್ವಿಟರ್ ಒಳಗೆ ಕೇಳ್ಸಾಕತ್ತೈತಿ. ಈ ದಿಲ್ಜಿತ್ ಅವರು ಪಾಕಿಸ್ತಾನಕ್ಕೆ ಅವಾಗ ಅವಾಗ ಕಾನ್ಸರ್ಟ್ಗೆ ಹೋಗಿ ಅಲ್ಲಿ ಇವ್ರ ಅಭಿಮಾನಿಗಳಿಗೆ ಗಿಫ್ಟ್ ಕೊಡೋದು, ಇದೆಲ್ಲ ಕಾಂಟ್ರವರ್ಸಿಗಳು ಅವಾಗ ಅವಾಗ ಆಗ್ತಿದ್ವು. ಈಗ ನೋಡಿದ್ರ ಪಾಕಿಸ್ತಾನ ನಟಿನ ಹಾಕೊಂಡ ಪಿಕ್ಚರ್ ಮಾಡ್ಯಾರ. ಇಲ್ಲಿ ತನಕ ಯಾರೂ ಹೇಳಿದ್ದಿಲ್ಲ ಪಾಕಿಸ್ತಾನದ ನಟ ನಟಿಯರ್ನ ಬ್ಯಾನ್ ಮಾಡಬೇಕು ಅಂತ. ಆದ್ರೆ ಆಪರೇಷನ್ ಸಿಂಧೂರ ಆದ್ಮೇಲೆ ಪಕ್ಕಾ ಹೇಳ್ಯಾರ, ಅದು ಭಾರತ ಸರ್ಕಾರದವ್ರು ಹೇಳ್ಯಾರ ಬ್ಯಾನ್ ಮಾಡಬೇಕು ಅಂತ. ಆದ್ರೂ ಅವ್ರನ್ನ ಹಾಕೊಂಡು ನಾವು ಪಿಕ್ಚರ್ ಮಾಡ್ತೀವಿ, ಬೇರೆ ಬೇರೆ ದೇಶದಾಗ ರಿಲೀಸ್ ಮಾಡ್ತೀವಿ ಅಂದ್ರ ಅಂತ ಚಿತ್ರಗಳಿಗೆ ಸಪೋರ್ಟ್ ಮಾಡೋದು ಬಿಡೋದು ಮಂದಿ ಕೈಯಾಗೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಇಂಥವು ಹೆಚ್ಚಿನ ವಿಡಿಯೋ ನೋಡೋಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.